ನಮಸ್ಕಾರ. ಮತ್ತೊಮ್ಮೆ ಈ ವಾರದ ನೋಟ ಕಾರ್ಯಕ್ರಮಕ್ಕೆ ಅಭಿಪ್ರಾಯ ಹಂಚ್ಕೊಳ್ಳೋಕ್ಕೆ ಬಂದಿದ್ದೀನಿ. ಇತ್ತೀಚೆಗೆ ಕೆಲವು ದಿನಗಳ ಹಿಂದೆ ಸಂಸತ್ನಲ್ಲೂ ಕೆಲವು ಚರ್ಚೆಗೆ ಬಂದಿದೆ ಮತ್ತು ಮಾಧ್ಯಮಗಳಲ್ಲಿಯೂ ಸ್ವಲ್ಪ ಅತಿಯಾಗಿ ಇಲ್ಲದೆ ಹೋದರೂ ಕೂಡ ಅತಿ ಅಥವಾ ಗಮನ ಸೆಳೆಯುವಂಥ ಚರ್ಚೆ ಆಗಿದ್ದರೂ ಕೂಡ ಅಲ್ಲೊಂದು ಇಲ್ಲೊಂದು ಚರ್ಚೆ ಆಗಿರೋದು ಏನು ಅಂತಂದರೆ Broadcasting ಬಿಲ್ ಅಂತ ಹೇಳಿ BJP ಸರ್ಕಾರ ಏನು Broadcasting Bill 2024 regulation bill ಅಂತ ಏನು ಕರಿತಾ ಇದ್ದಾರೆ, Broadcasting Services Regulation Bill 2024 ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಅದು 2023ರಲ್ಲಿನೇ ಅದರದೊಂದು ಡ್ರಾಫ್ಟ್ ರೆಡಿ ಮಾಡಿ, ಒಂದು ಟೆಂಟೇಟಿವ್ ಡ್ರಾಫ್ಟ್ನ ರೆಡಿ ಮಾಡಿ ಕಳೆದ ವರ್ಷವೇ ಸಾರ್ವಜನಿಕರ ಚರ್ಚೆಗೆ ಬಿಟ್ಟಿದ್ರು. ಅದನ್ನು ನಿಮ್ಮ ಪ್ರತಿಕ್ರಿಯೆ ಕೊಡಿ ಅಂತ ಹೇಳ್ಬಿಟ್ಟು ಚರ್ಚೆಗೆ ಬಿಟ್ಟಿದ್ರು. ಇದು 1995ರ Cable Television Network Regulation Act 1995 bill ಅದರ ಬದಲಿಗೆ ತರ್ತಿರುವಂತಹ Broadcasting Services Regulation Bill 2024. ಇದನ್ನು ಕಳೆದ ವರ್ಷವೇ ಚರ್ಚೆಗೆ ಕೊಟ್ಟಿದ್ದರು ಸಾರ್ವಜನಿಕವಾಗಿ. ಆಮೇಲೆ ಸಾರ್ವಜನಿಕರು ಏನೇನು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ, ಆ ಬಿಲ್ನ ಓದಿದಾರೆ ಅನ್ನೋದು ಬೇರೆ ಪ್ರಶ್ನೆ. ಓದಿರ್ತಾರೆ, ಓದಿದಾರೆ ತಿಳ್ಕೊಂಡ್ರಾಗ ಎಷ್ಟೋ ಒಂದು ಜನಸಂಖ್ಯೆಯಲ್ಲಿ, ಪ್ರಮಾಣ ಜನಸಂಖ್ಯೆಯಲ್ಲಿ ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಅಂತಂದರೆ ಏನು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಅನ್ನೋದು ಕೂಡ ಇದುವರೆಗೆ ಯಾರಿಗೂ ಗೊತ್ತಿಲ್ಲ. ಈ ಸರ್ಕಾರ ಕಳೆದ 10 ವರ್ಷಗಳಲ್ಲಿ ಮಾಡ್ತಿರುವಂಥದ್ದು ಇದೇನೆ. ಕೆಲವು ಡ್ರಾಫ್ಟ್ನ ರೆಡಿ ಮಾಡುತ್ತೆ, ಮಸೂದೆಗಳನ್ನು ತಯಾರು ಮಾಡುತ್ತೆ, ಕಣ್ಣೋರಿಸುವ ತಂತ್ರವಾಗಿ ಸಾರ್ವಜನಿಕ ಚರ್ಚೆಗಂತ ಬಿಡ್ತಾರೆ. ಆದರೆ ಸಾರ್ವಜನಿಕರು ಏನು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಅನ್ನೋದನ್ನು ಸಾರ್ವಜನಿಕವಾಗಿ ಪ್ರಕಟಿಸೋದಿಲ್ಲ. ಉದಾಹರಣೆಗೆ NEP 2020 ವಿಷಯಕ್ಕೂ ಹಾಗೇ ಆಯಿತು. ಕಸ್ತೂರಿ ರಂಗನ್ ಸಮಿತಿಯ ರಿಪೋರ್ಟ್ ಪ್ರಕಟ ಆಯಿತು 484 ಪುಟಗಳಲ್ಲಿ. ಅದನ್ನು ಸಾರ್ವಜನಿಕ ವೆಬ್ಸೈಟಲ್ಲಿ ಪ್ರಕಟ ಮಾಡಿದರು, ನಿಮ್ಮ ಪ್ರತಿಕ್ರಿಯೆ ಕೊಡಬೇಕಂತ ಹೇಳಿದರು. ಕೇವಲ ಒಂದು ತಿಂಗಳು ಅವಕಾಶ ಕೊಟ್ಟರು. ಆದರೆ ಅದನ್ನು ಪ್ರತಿಭಟಿಸಿದಾಗ ಅದನ್ನು ವಿಸ್ತರಿಸಿದರು, 19ರಲ್ಲಿ ವಿಸ್ತರಿಸಿದರು, ಆಗಸ್ಟಿಗೆ ಕೊಟ್ಟಿದ್ರು, ಮೇನಲ್ಲಿ ಜೂನಲ್ಲಿ ಪ್ರಕಟಿಸಿದರು, ಆಗಸ್ಟ್ ಕೊಟ್ಟಿದ್ರು, ಅದನ್ನು ವಿಸ್ತರಿಸಿ ಸೆಪ್ಟೆಂಬರ್ ಅಕ್ಟೋಬರ್ ತನಕ ವಿಸ್ತರಿಸಿದ್ರು. ಅದೆಲ್ಲ ಸರಿ. ಆದರೆ ಎಷ್ಟೋ ಲಕ್ಷಾಂತರ ಜನ ಪ್ರತಿಕ್ರಿಯಿಸಿದ್ರು ಸಹ, ಆದರೆ ಆ ಏನು ಪ್ರತಿಕ್ರಿಯಿಸಿದರೋ ಅದನ್ನು ಎಲ್ಲಿಯೂ ಪ್ರಕಟಿಸಲಿಲ್ಲ. ಇದುವರೆಗೂ ಅದು ಪ್ರಕಟವಾಗಿಲ್ಲ, ಅದನ್ನು ಬಹಿರಂಗಗೊಳಿಸಲೇ ಇಲ್ಲ ಅದನ್ನು. ಇದು ಈ ಸರ್ಕಾರದ ಧೋರಣೆಯಾಗಿದೆ. ಮೇಲ್ನೋಟಕ್ಕೆ ತಾನು ಪ್ರಜಾಪ್ರಭುತ್ವವಾದಿ ಅಂತ ಹೇಳ್ಕೊಳ್ಳುತ್ತೆ, ಆದರೆ ಜನರ ಪ್ರತಿಕ್ರಿಯೆಯನ್ನು ಪ್ರಕಟಿಸ್ತಾ ಇಲ್ಲ. ಅದು ಒಂದು ಕಡೆಗಾದರೆ, ಇನ್ನೊಂದು ತೃಣಮೂಲ ಕಾಂಗ್ರೆಸ್ನ ಸಂಸದರಾದಂತಹ ಜವಾಹರ್ ಸರ್ಕಾರ್ ಅವರು ಮೊನ್ನೆ ಲೋಕಸಭೆಯಲ್ಲಿ ಮಾತಾಡ್ತಾ ಮತ್ತೊಂದು ಆಘಾತಕಾರಿ ಅಂಶವನ್ನು ಅವರು ಹೇಳಿದ್ದೇನು ಅಂತಂದರೆ, ಕೆಲವು ವಿಷಯಗಳನ್ನು, ಕೆಲವು ಡ್ರಾಫ್ಟ್ನ ಕೆಲವು ಮುಖ್ಯವಾದ ವಿಷಯಗಳನ್ನು ಸಾರ್ವಜನಿಕವಾಗಿ ಪ್ರಕಟ ಮಾಡಲೇ ಇಲ್ಲ, ಅದನ್ನು ಗೌಪ್ಯವಾಗಿ ಇಟ್ಟಿದ್ದಾರೆ. ಆ ಅಂಶಗಳನ್ನು ಕೇವಲ ತಮಗೆ ಆಯ್ಕೆ ಮಾಡಿಕೊಂಡಂಥ ಬಿಸ್ನೆಸ್ ಮ್ಯಾನ್ಗಳಿಗೆ ಅಥವಾ ಇನ್ನಿತರರಿಗೆ ಮಾತ್ರ ಕೊಟ್ಟಿದ್ದಾರೆ, ಸಂಸ್ಥೆಗಳಿಗೆ ಮಾತ್ರ ಕೊಟ್ಬಿಟ್ಟು ಆ ಕರಡು ಪ್ರತಿಯನ್ನು ಏನು ಗೌಪ್ಯ ಅಂತ ಇಟ್ಟಿರೋದಂದರೆ ಸಾರ್ವಜನಿಕಕ್ಕೆ ಕೊಟ್ಟಂಥ ಕರಡಿನಲ್ಲಿ ಅದು ಇರಲಿಲ್ಲ, ಇದು ಮತ್ತೆ ಸೇರಿಸಿಬಿಟ್ಟಿದ್ದಾರೆ. ಸೇರಿಸ್ಬಿಟ್ಟು ಸೀಕ್ರೆಟ್ ಡಾಕ್ಯುಮೆಂಟ್ಸ್ ಅಂತ ಹೇಳ್ಬಿಟ್ಟು ತಾವು ಆಯ್ಕೆ ಮಾಡಿದ ಬಿಸ್ನೆಸ್ ಮ್ಯಾನ್ಗಳಿಗೆ, ಬಿಸ್ನೆಸ್ ಕುಟುಂಬಗಳಿಗೆ ಅಥವಾ ಬಿಸ್ನೆಸ್ ಹೌಸಸ್ ಅಂತ ಕರಿತೀವಿ ಅವರಿಗೆ, ಕೆಲವು ಸಂಸ್ಥೆಗಳಿಗೆ ಮಾತ್ರ ಕೊಟ್ಬಿಟ್ಟು ಅಭಿಪ್ರಾಯ ಕೇಳಿದರೆ ಏನೋ ಗೊತ್ತಿಲ್ಲ, ಅವ್ರಿಗೆ ಕೊಟ್ಟಿದ್ದಾರೆ, ಆದರೆ ಅದನ್ನು ಅವರಿಗೆ ಕಾನ್ಫಿಡೆನ್ಸ್ ಆಗಿ ಇಟ್ಕೊಳ್ಳಿ ಅಂತ ಹೇಳಿದ್ದಾರೆ. ಇದು ನೇರವಾಗಿ ಇದು ನಿಜವಾಗಿದ್ದರೆ ಇದು ಸಂವಿಧಾನ ವಿರೋಧಿ ಅಂತ ಹೇಳಬೇಕಾಗತ್ತೆ. ಈ ರೀತಿಯಾಗಿ broadcast services bill, regulation bill ಅನ್ನೋದನ್ನು ಸಾರ್ವಜನಿಕರ ಮೇಲೆ ಬೇಹುಗಾರಿಕೆ ನಡೆಸುವಂತಹ ಈ ಬಿಲ್ಲನ್ನು ಸಾರ್ವಜನಿಕರ ಮುಂದೆ ಮುಚ್ಚಿಟ್ಬಿಟ್ಟು ಸೀಕ್ರೆಟಾಗಿ ಕೆಲವು ಗೌಪ್ಯವಾಗಿ ಕೆಲವು ಅಂಶಗಳನ್ನು ಸೇರಿಸ್ಬಿಟ್ಟು ತಾವು ಆಯ್ಕೆ ಮಾಡಿದ ಬಿಸ್ನೆಸ್ ಮ್ಯಾನ್ಗಳು ಕೊಟ್ಬಿಟ್ಟು ಅದನ್ನು ಗೌಪ್ಯವಾಗಿ ಇಡು ಅಂತ ಹೇಳುವಂಥದ್ದಿದೆಯಲ್ಲ, ಇದು ನೇರವಾಗಿ ಸಂವಿಧಾನ ವಿರೋಧಿ ನೀತಿಯಾಗಿದೆ. ಮತ್ತು ಇದು ಪದೇ ಪದೇ BJP ತನ್ನ ವಿಶ್ವಾಸಾರ್ಹತೆ ಕಳೆದುಕೊಳ್ತಾ ಇದೆ, ಮೋದಿ ನೇತೃತ್ವದ BJP ಸರ್ಕಾರ ಅನ್ನೋದು ಪದೇ ಪದೇ ಸಾಬೀತಾಗ್ತದೆ. ಈ ಬಾರಿ NDA ಸರ್ಕಾರ, ಅದಕ್ಕೆ ಬಹುಮತವಿಲ್ಲ ಈ ಸಲ. ಪದೇ ಪದೇ ವಿಶ್ವಾಸಾರ್ಹತೆ ಕಳ್ಕೊಳ್ಳುತ್ತೆ ಅನ್ನೋದ್ರ ಬಗ್ಗೆ ಇದು ಮತ್ತೆ ಸಾಬೀತಾಗ್ತದೆ. ಪ್ರತಿ ಸಂದರ್ಭದಲ್ಲಿಯೂ ಅದರ ಕ್ರೆಡಿಬಿಲಿಟಿ ಹೋಗ್ತಾ ಇದೆ, ಅದರ ನಂಬಿಕೆ ಉಳಿಸ್ಕೊಳ್ತಾ ಇಲ್ಲ. ಕನಿಷ್ಠ ಕೆಲವರು ನಮ್ಮನ್ನು ಟೀಕೆ ಮಾಡಿದಾಗ ನೀವು BJPಯಿಂದ ಟೀಕೆಗೋಸ್ಕರ ಟೀಕಿಸ್ತಾ ಇದ್ದೀರಾ ಅಂತ ಅಂದಾಗ, ಇಲ್ಲ ನಾವು ಕೂಡ ಈ ಥರದ ಬಿಲ್ಗಳು ಬಂದರೆ ಅದನ್ನು ಪರಿಶೀಲನೆ ಮಾಡ್ತೀವಿ, ಚರ್ಚೆ ಮಾಡೋಕ್ಕೆ ಸಹ ರೆಡಿ ಇದೀವಿ ಅಂತ ಅಂದರೂ ಸಹ ನಮ್ಮ ನಂಬಿಕೆ ಹುಸಿ ಮಾಡಿಬಿಟ್ಟು ಇಲ್ಲ ನೀವು ಇರೋದೇ ಹೀಗೆ ಅನ್ನುವಂಥ ರೀತಿಯಲ್ಲಿ BJP ನಡ್ಕೊಳ್ತಾ ಇದೆ. ಸೀಕ್ರೆಟಾಗಿ ಗೌಪ್ಯವಾಗಿ ಕೆಲವು ಅಂಶಗಳನ್ನು ಸೇರಿಸುವಂಥದ್ದು, ಅದನ್ನು ಸಾರ್ವಜನಿಕ ಕೊಡದಿರುವಂಥದ್ದು, ಆಯ್ಕೆ ಮಾಡಿದ ಬಿಸ್ನೆಸ್ನಲ್ಲಿ ಕೊಡುವಂಥದ್ದೆಲ್ಲ ಏನು ಸೂಚಿಸುತ್ತೆ? ಅದು ಏನೋ ತರ್ಲಿಕ್ಕೆ ಬಯಸ್ತಾ ಇದೆ, ಅದು ಏನೋ ಒಂದು ತನ್ನ ಹಿಂದಿನ ನಿರಂಕುಶ ಪ್ರಭುತ್ವವನ್ನು ಮರಳಿ ತರಕ್ಕೆ ಬಯಸ್ತಾ ಇರುವಂಥ ಅನುಮಾನಗಳನ್ನು ಇದು ಗಟ್ಟಿಗೊಳಿಸ್ತಾ ಇದೆ ಅಷ್ಟೇ. ಇನ್ನು ಈ ಡಿಜಿಟಲ್ ಆಮೇಲೆ ಇದಕ್ಕೆ ಉತ್ತರ ಕೊಡ್ತಾ ಅದರ ಮಂತ್ರಿ ಆದಂಥ ವಸಿಷ್ಠ ಅವ್ರು ಹೇಳ್ತಾರೆ, ಇನ್ನೂ ಈ ಬಿಲ್ ಡ್ರಾಫ್ಟಿಂಗ್ ಸ್ಟೇಜಲ್ಲಿದೆ ಅಂತ ಹೇಳ್ತಾ ಇದ್ದಾರೆ. ಡ್ರಾಫ್ಟಿಂಗ್ ಸ್ಟೇಜಲ್ಲಿ ಇದ್ದಿದ್ರೆ ಇದರ ಮಾಹಿತಿಗಳೆಲ್ಲ ಬಿಸ್ನೆಸ್ ಮ್ಯಾನ್ಗಳಿಗೆ ಕೊಟ್ಟಿದ್ದಾರೆ ಅಂತ ಯಾಕೆ ಆರೋಪ ಬರ್ತಾ ಇದೆ? ಯಾತಕ್ಕಾಗಿ ನೀವು ಸಾರ್ವಜನಿಕ ಪ್ರಕಟಣೆಗೆ ಬಿಟ್ಟಿದ್ದೀರಾ? ಡ್ರಾಫ್ಟಿಂಗ್ನ ಯಾವುದನ್ನು ಡ್ರಾಫ್ಟ್ ಮಾಡ್ತಾ ಇದ್ದೀರಾ, ಯಾವುದನ್ನು ಪರಿಷ್ಕರಿಸ್ತಾ ಇದ್ದೀರಾ? ಪರಿಷ್ಕರಣೆ ಮಾಡೋದಕ್ಕೆ ಕಾರಣಗಳೇನು? ಸಾರ್ವಜನಿಕರಿಂದ ಬಂದಂತಹ ಪ್ರತಿಕ್ರಿಯೆಗಳನ್ನು ಆಧರಿಸ್ಬಿಟ್ಟು ಪರಿಷ್ಕರಣೆ ಮಾಡ್ತಾ ಇದ್ದೀರಾ, ಅಥವಾ ನೀವು ಆಯ್ಕೆ ಮಾಡಿದಂಥ ಬಿಸ್ನೆಸ್ ಹೌಸಸ್ ಏನಿದಾವಲ್ಲ ಅವ್ರು ಹೇಳಿದಂಥ ರೀತಿಯಲ್ಲಿ ಪರಿಷ್ಕರಣೆ ಮಾಡ್ತಾ ಇದ್ದೀರಾ, ಅಥವಾ ಅವ್ರಿಗೆ ಇನ್ನಷ್ಟು ಅನುಕೂಲವಾಗುವವರು? ಯಾಕಂದರೆ ಇವತ್ತು ಇಡೀ ದೃಶ್ಯ ಮಾಧ್ಯಮಗಳು ಅಥವಾ ಪ್ರಿಂಟಿಂಗ್ ಮಾಧ್ಯಮಗಳು ಬಿಸ್ನೆಸ್ ಮ್ಯಾನ್ಗಳ ಕೈಯಲ್ಲಿದ್ದಾವೆ, ಅಂಬಾನಿ ಕೈಯಲ್ಲಿದೆ, ಅಡಾನಿ ಕೈಯಲ್ಲಿದೆ. ಹೀಗಾಗಿ ಅವರ ಅಭಿಪ್ರಾಯ ತಗೊಂಡು ಅವ್ರಿಗೆ ಇನ್ನಷ್ಟು ಅನುಕೂಲವಾಗುವ ರೀತಿಯಲ್ಲಿ ಏನಾದರೂ ಪರಿಷ್ಕರಣೆ ಮಾಡ್ತಾ ಇದ್ದೀರಾ? ಯಾವುದಕ್ಕೂ ಉತ್ತರವಿಲ್ಲ. ಹೇಗೆ ಎಲೆಕ್ಟ್ರಲ್ ಬಾಂಡ್, ಚುನಾವಣಾ ಬಾಂಡ್ ಕುರಿತಂತೆ ಯಾವ ರೀತಿ ಅದು ಸಂಪೂರ್ಣವಾಗಿ ಗೌಪ್ಯವಾಗಿ ವರ್ತಿಸಿದೆಯೋ, ಈ Broadcasting ಸರ್ವಿಸಸ್ ರೆಗ್ಯುಲೇಷನ್ ಬಿಲ್ಲಲ್ಲಿ ಸಹ ಅದೇ ರೀತಿ ವರ್ತಿಸ್ತಾ ಇದೆ. ಇದು ಬಹಳ ಆತಂಕಕಾರಿ ಮೇಲ್ನೋಟಕ್ಕೆ ಕಾಣುವಂತೆ. ಇನ್ನು ಅದು ವಿವರಣೆಗೆ ಹೋಗೋದು ಎರಡನೇ ಹಂತ. ಅದರ ವಿವರಗಳ ಪ್ರಕಾರ, ಲಭ್ಯವಿರುವ ಮಾಹಿತಿಯಲ್ಲಿ ಪ್ರಕಾರ ಇದು ಸಂಪೂರ್ಣವಾಗಿ ಡಿಜಿಟಲ್ ಮಾಧ್ಯಮದ ಮೇಲೆ ತನ್ನ ಸರ್ಕಾರದ ನಿಯಂತ್ರಣವನ್ನು ಹೇರಲಿಕ್ಕೆ ಪ್ರಯತ್ನಿಸ್ತಿದೆ ಅಂತ ಹೇಳ್ಬಿಟ್ಟು ವರದಿಗಳು ಬರ್ತಾ ಇದ್ದಾವೆ. ಅದನ್ನು ಓದಿದ್ರು ಸಹ ಆ ಥರ ಕಾಣಿಸುತ್ತೆ ಲಭ್ಯ ಇರುವಂತಹ ಮಾಹಿತಿಯ ಪ್ರಕಾರ, ಕರಡು ಪ್ರತಿಯ ಆಧಾರದಲ್ಲಿ. ಈ ಡಿಜಿಟಲ್ ಮಾಧ್ಯಮದಲ್ಲಿ ಆನ್ಲೈನ್ ಸ್ಟ್ರೀಮಿಂಗ್ ಸರ್ವಿಸಸ್ ಬರುತ್ತೆ, ಸಾಮಾಜಿಕ ಜಾಲತಾಣದ ಖಾತೆಗಳು, ಎಲ್ಲ ರೀತಿಯ ಖಾತೆಗಳು, ನೀವು ಇನ್ಸ್ಟಾಗ್ರಾಮ್ ಆಗಿರ್ಬೋದು, ವಾಟ್ಸಪ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಟ್ವಿಟ್ಟರ್, ಎಕ್ಸ್ ಖಾತೆ ಆಗಿರ್ಬೋದು, ಯಾವುದೇ ಖಾತೆಗಳು ಅವೆಲ್ಲವೂ ಇದರ ನಿಯಂತ್ರಣದಲ್ಲಿ ಒಳಪಡ್ತವೆ. Online video creators, online video ಏನು ಮಾಡ್ತಾಯಿದ್ದಾರೆ, ಈಗ ನಾನು ಮಾಡ್ತಿರೋ ವಿಡಿಯೋ ಆಗಿರ್ಬೋದು, ಯಾವುದೇ ರೀತಿಯ video creators, online content creators ಇರ್ಬೋದು, ಇವರೆಲ್ಲರೂ ಇದರ ನಿಯಂತ್ರಣ ವ್ಯಾಪ್ತಿಯಲ್ಲಿ ಬರ್ತವೆ. ಮತ್ತು ಒಂದು ವೇಳೆ ಈ ವಿಡಿಯೋ ಕ್ರಿಯೇಟರ್ಸು, ಕಂಟೆಂಟ್ ಕ್ರಿಯೇಟರ್ಸ್ ಅಂತ ಕರೀತಾರೆ, ವಿಡಿಯೋ ಮಾಡ್ತೀವಿ, ಬ್ರಾಡ್ಕಾಸ್ಟ್ ಮಾಡ್ತೀವಿ, ಇದರಿಂದ ಏನಾದರೂ ರೆವಿನ್ಯೂ ಬರುವಂತಿದ್ರೆ ಅವರಿಗೆ, ಅಂದರೆ ಉದಾಹರಣೆಗೆ ನಾವು ಮಾಡ್ತಿರುವಂಥ ವಿಡಿಯೋ ನಮಗೇನಾದರೂ ಯಾಡ್ ಬಂದರೆ, ವಿಡಿಯೋದ ಮಧ್ಯೆ ವಿಡಿಯೋದ ಜೊತೆಗೆ ಏನಾದರೂ ಯಾಡ್ ಬಂದರೆ ಇದು ಸಹ ರೆವೆನ್ಯೂ ಅಂತ ರೆವೆನ್ಯೂ ವ್ಯಾಪ್ತಿಯಲ್ಲಿ ಒಳಪಡುತ್ತೆ. ಆಗ ಇವರನ್ನು ಡಿಜಿಟಲ್ ನ್ಯೂ ಬ್ರಾಡ್ಕಾಸ್ಟರ್ಸ್ ಅಂತ ಕರೀತಾರೆ. ಇವ್ರನ್ನ ಇನ್ನು ಮುಂದೆ ಕಂಟೆಂಟ್ ಕ್ರಿಯೇಟರ್ಸ್ ಆಗಲಿ, ವಿಡಿಯೋ ಕ್ರಿಯೇಟರ್ಸ್ ಆಗಲಿ ಕರೆಯೋದಿಲ್ಲ, ಡಿಜಿಟಲ್ ಬ್ರಾಡ್ಕಾಸ್ಟರ್ಸ್ ಅಂತ ಕರೀತಾರೆ. ಇದು ಇದರಲ್ಲಿರುವಂತಹದ್ದು. ಇದು ಸಂಪೂರ್ಣವಾಗಿ ಸರ್ಕಾರ ಈ TV ಅಥವಾ ಡಿಜಿಟಲ್ ಮಾಧ್ಯಮ, ವಾಟ್ಸಪ್ಪು ಅಥವಾ ಇನ್ಸ್ಟಾಗ್ರಾಮು, ಟೆಲಿಗ್ರಾಮು, ಸಿಗ್ನಲ್ಲು ಏನೇನಿದಾವೋ ಎಲ್ಲವನ್ನು ತನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ಳಕ್ಕೆ ನೋಡ್ತಾ ಇದೆ. ಮತ್ತು ಇದು ಇದರೊಳಗಡೆಗೆ ಮತ್ತೊಂದಿರುವಂತಹ ಇದರ ಅಂಶಗಳಂತಂದರೆ ಸಾಮಾಜಿಕ ಜಾಲತಾಣದ ಕಂಪ್ನಿಗಳೇನಿದ್ದಾವೆ ಅಥವಾ ಯಾವುದೇ ಇರಲಿ, ಇವಾಗ ನಾನೊಂದು ಕಂಪ್ನಿ ಓಪನ್ ಮಾಡಿದ್ರೆ ನನ್ನೊಂದು ಕಂಪ್ನಿ, ಅಥವಾ ಈಗಿರೋಂಥ ಅಮೆಝಾನ್ ಆಗಿರ್ಬೋದು, ಯಾವುದೇ ಕಂಪ್ನಿಗಳು, ಸೋಷಿಯಲ್ ಮೀಡಿಯಾ ಕಂಪ್ನಿಗಳು, ಇವತ್ತು ಡಿಜಿಟಲ್ ಪತ್ರಿಕೆ ಏನಿದ್ದಾವೆ, the wire ಆಗಿರ್ಬೋದು ಅಥವಾ ಸ್ಕ್ರಾಲಿನ್ ಆಗಿರ್ಬೋದು ಅಥವಾ the Quint ಆಗಿರ್ಬೋದು, ಇವನ್ನೆಲ್ಲ ಕಂಪ್ನಿಗಳು ಅಂತ ಏನು ಕರಿತಾ ಇದ್ದಾರೆ. ಇವೆಲ್ಲವೂ ತಮ್ಮ ಯೂಸರ್ಸ್ ಏನಿದ್ದಾರೆ, ಬಳಕೆದಾರ ಇದ್ದಾರಲ್ಲ, ಅವರ ಸಂಪೂರ್ಣ ಮಾಹಿತಿಯನ್ನು ಸರ್ಕಾರಕ್ಕೆ ಪೀರಿಯಡಿಕಲಿ ಕೊಡ್ತಾ ಇರ್ಬೇಕಂತ ಹೇಳ್ತಾ ಇದ್ದಾರೆ. ಯಾಕೆ ಕೊಡ್ಬೇಕಂತ ನಮ್ಗೆ ಗೊತ್ತಿಲ್ಲ, ಅದು ಡ್ರಾಫ್ಟಿಂಗಲ್ಲಿ ಇದೆ ಅಂತ ಹೇಳ್ತಾ ಇದ್ದಾರೆ, ಅದು ಇವರಲ್ಲಿ ಗೊತ್ತಿಲ್ಲ. ಆದರೆ ಇವರೆಲ್ಲರೂ ನೇಮಿತವಾಗಿ ನಿಗದಿತವಾಗಿ ಸರ್ಕಾರಕ್ಕೆ ತನ್ನ ಯೂಸರ್ಸ್ನ ಮಾಹಿತಿಗಳನ್ನ ಕೊಡ್ತಾ ಇರ್ಬೇಕಂತ ಹೇಳ್ತಾರೆ. ಯೂಸರ್ಸ್ ಅಂತಂದರೆ ಓದ್ತಿರುವಂಥವ್ರು ಮತ್ತು ಅದಕ್ಕೆ ಅನುದಾನ ಕೊಡ್ತಿರುವಂಥವ್ರು, ಕೆಲವು ಅಮೌಂಟನ್ನು ಅದಕ್ಕೆ ಕೊಡ್ತಿರುವಂಥವ್ರು ಒಳಗೊಂಡಂತೆ ಯಾರ್ಯಾರು ಯೂಸರ್ಸ್ ಅಂತ ಪರಿಗಣಿಸ್ತಾರೆ, ಬಳಕೆದಾರರಂತ ಪರಿಗಣಿಸ್ತಾರೆ, ಅವರ ಮಾಹಿತಿಯನ್ನು ಸರ್ಕಾರಕ್ಕೆ ಕೊಡ್ತಿರ್ಬೇಕಂತ ಹೇಳ್ತಾ ಇದ್ದಾರೆ. ಇದು ಭಾಳ ಅಪಾಯಕಾರಿ. ಯಾಕಂತಂದರೆ ಇದು ಉಲ್ಲಂಘನೆ, ಆರ್ಟಿಕಲ್ 19 ಉಲ್ಲಂಘನೆ ಆಗುತ್ತೆ, ಆರ್ಟಿಕಲ್ 21 ಉಲ್ಲಂಘನೆ ಆಗುತ್ತೆ, ಅಭಿವ್ಯಕ್ತಿ ಸ್ವಾತಂತ್ರ್ಯದ ಉಲ್ಲಂಘನೆ ಆಗುತ್ತೆ, ಮತ್ತು ಬದುಕುವ ಖಾಸಗಿತನ ಹಕ್ಕಿದೆಯಲ್ಲ ಆರ್ಟಿಕಲ್ 21 ಉಲ್ಲಂಘನೆ ಆಗುತ್ತೆ, ನಮ್ಮ ಬದುಕಿನ ಹಕ್ಕಿನ ಉಲ್ಲಂಘನೆ ಆಗುತ್ತೆ. ಆದರೆ ಇದ್ರ ಬಗ್ಗೆ ಇನ್ನೂ ಚರ್ಚೆಗಳಾಗಬೇಕಾಗಿದೆ. ಏನು ಇವ್ರು ಏನು ಡ್ರಾಫ್ಟ್ ಮಾಡ್ತಿದ್ದಾರೆ ಅಂತ ನಮ್ಗೆ ಇನ್ನೂ ಗೊತ್ತಿಲ್ಲದಿರೋದ್ರಿಂದ ಲಭ್ಯವಿರೋ ಮಾಹಿತಿ ಪ್ರಕಾರ ಹೇಳ್ಬೇಕಾಗುತ್ತೆ. ನಾಳೆ ನಾನು ಸರ್ಕಾರವನ್ನು ವಿಮರ್ಶೆ ಮಾಡ್ತಿರುವಂತಹ ಅಂತರ್ಜಾಲ ಪತ್ರಿಕೆ ಇದೆ ಅಂತ ತಿಳ್ಕೊಳ್ಳಿ, ಅಂದರೆ ಅದರ ಧೋರಣೆಗಳನ್ನು, ಅದರ ನೀತಿ ವಿಮರ್ಶೆ ಮಾಡುವಂಥ ಪತ್ರಿಕೆಯಲ್ಲಿ ನಾನು ಬಳಕೆದಾರ ಆಗಿದ್ದರೆ, ಅಲ್ಲಿ ನನ್ನ ಕಾಮೆಂಟ್ಸ್ ಬರೆದಿದ್ದರೆ ನನ್ನ ವಿವರಗಳು ಅವ್ರಿಗೆ ಹೋಗ್ತವೆ, ನನ್ನನ್ನು ನಾಳೆ ಪ್ರಶ್ನಿಸ್ಬೋದು. ಇವೆಲ್ಲವೂ ಇದರಲ್ಲಿ ಇದೆ. ಮತ್ತು ಇವರೇನು ಮಾಡ್ತಾರೆ, ಈ ಕಾಯ್ದೆ ವ್ಯಾಪ್ತಿಯಲ್ಲಿ ಕೆಲವರನ್ನು ಜೆನ್ಯೂನ್ ಅಂತ ಇವ್ರೇನು ಕನ್ಸಿಡರ್ ಮಾಡುತ್ತೆ ಸರ್ಕಾರ, ಅಂದರೆ ಇಲ್ಲ ಇವ್ರು XYZ ಅನ್ನೋರು ಜೆನ್ಯೂನ್ ಅಂತ ಅವ್ರು ಪರಿಗಣಿಸಿದರೆ ಅವರನ್ನು ಇದರ ವ್ಯಾಪ್ತಿಯಿಂದ ಹೊರಗಿಡ್ಬೋದು ಅಂತ ಹೇಳ್ತಾರಂತೆ, ಇದರಲ್ಲಿ ಇದಂತೆ. ಇದು ಇನ್ನಷ್ಟು ಅಪಾಯಕಾರಿ. ಅಂದರೆ ಸರ್ಕಾರದ ಪರವಾಗಿರುವಂಥವ್ರು, ಗೋಧಿ ಮೀಡಿಯಾ ಅಂತ ಏನು ಕರಿತೀವಲ್ಲ, ಸರ್ಕಾರವನ್ನು ಸದಾ ಪ್ರಶಂಸಿಸುವಂಥ ಗೋಧಿ ಮೀಡಿಯಾ ಏನಿದೆ, ಸರ್ಕಾರವನ್ನು ವಿಮರ್ಶೆ ಮಾಡದಿರುವಂಥವ್ರು, ಸರ್ಕಾರದ ಅನೈತಿಕತೆಯನ್ನು ಕೂಡ ಬೆಂಬಲಿಸುವಂಥವ್ರು, ಸರ್ಕಾರದ ಜನವಿರೋಧಿ ಧೋರಣೆಯನ್ನು ಬೆಂಬಲಿಸಿರುವಂಥವ್ರು, ಸರ್ಕಾರದ ಸರ್ವಾಧಿಕಾರಿ ಎಲ್ಲ ಧೋರಣೆಯನ್ನು ಬೆಂಬಲಿಸುವಂಥವ್ರು ಏನು ಗೋಧಿ ಮೀಡಿಯಾ ಅಂತ ಕರಿತಾ ಇದ್ದೀವಿ ಅಥವಾ ವಾಟ್ಸಪ್ ಯೂನಿಟ್ಸ್ ಅಂತ ಕರಿತಾ ಇದ್ದೀವಿ. ಸರ್ಕಾರ ಇವರನ್ನು ತನಗೆ ಪ್ರಕಾರ ಜೆನ್ಯೂನ್ ಅಂತ ಕರೆದ್ಬಿಟ್ಟು ಇವರನ್ನು ಈ ಕಾಯ್ದೆ ವ್ಯಾಪ್ತಿಯಿಂದ ಹೊರಗಿಡ್ಬೋದಂಥ ಅಂಶ ಇದೆ ಅಂತ ಹೇಳಲಾಗ್ತಾ ಇದೆ. ಇದು ಮತ್ತಷ್ಟು ಅಪಾಯಕಾರಿ. ಇದು ಸೆಲೆಕ್ಟಿವ್ ನೇಚರ್ ಆಫ್ the ಪ್ರಭುತ್ವಕ್ಕೆ ಒಂದು ಸೆಲೆಕ್ಟಿವ್ ಅವಕಾಶ ಮಾಡಿಕೊಡುತ್ತೆ. ಆಮೇಲೆ ತನ್ನನ್ನು ವಿಮರ್ಶೆ ಮಾಡ್ತಾ ಇರೋರನ್ನು ಮಾತ್ರ ಕಾಯ್ದೆಯಡಿಯಲ್ಲಿ ತರಬಹುದು, ತನ್ನನ್ನು ಬೆಂಬಲಿಸುವವರನ್ನು ಕಾಯ್ದೆಯಲ್ಲಿ ಹೊರಗಿಡಬಹುದಂತಹ ನೀತಿ ಇದರಲ್ಲಾಗಿದೆ ಅಂತ ಹೇಳ್ಬಿಡುತ್ತೆ. ಇದು ಬಹಳ ಅಪಾಯಕಾರಿ ಅಂತ ಹೇಳ್ತಾ ಇರ್ತಾರೆ. ಉದಾಹರಣೆಗೆ ಸೆಕ್ಷನ್ 1DD ಅಂತ ಏನೊಂದು ಅದರಲ್ಲಿ ಬರುತ್ತೆ. ಅದರಲ್ಲಿ ಹೇಳುವಂತೆ ಪ್ರೋಗ್ರಾಮ್ ಅಂತಂದರೆ ಯಾವುದೇ ಆಡಿಯೋ ಆಗಿರ್ಬೋದು, ಯಾವುದೇ ದೃಶ್ಯ ಮಾಧ್ಯಮ ಆಗಿರ್ಬೋದು, ಅಥವಾ ಆಡಿಯೋ ದೃಶ್ಯ ಆಡಿಯೋ ವಿಜುವಲ್ ಆಗಿರ್ಬೋದು, ಅಥವಾ Broadcasting ನೆಟ್ವರ್ಕ್ ಆಗಿರ್ಬೋದು, ಇವೆಲ್ಲವನ್ನು ಕೋಡ್ ಆಫ್ ಕಂಡಕ್ಟ್ ಅಡಿಯಲ್ಲಿ ಇವನ್ನು ಪರಿಗಣಿಸಲಾಗುತ್ತೆ. ಯಾವುದೇ ರೀತಿಯ ಕೋಡ್ ನೀತಿ ಸಮಿತಿ ಇರುತ್ತೋ ಅದರ ಅಡಿಯಲ್ಲಿ ಅವರು ಮಾತ್ರ ಬರೋದಿಲ್ಲ, ಅದರ ಬಳಕೆದಾರರು ಸಹ ಬರ್ತಾರೆ. ಮತ್ತು ಇವರೆಲ್ಲರೂ ಎಲ್ಲ ಬ್ರಾಡ್ಕಾಸ್ಟರ್ಸ್ ಅಂತ ಏನು ಕರಿತಾ ಇದೀವಿ, ಅದೇ ಕಂಟೆಂಟರ್ಸ್ ಅಂತ ನೆಕ್ಸ್ಟ್ ಅವ್ರು ಬ್ರಾಡ್ಕಾಸ್ಟರ್ಸ್ ಆಗ್ತಾರೆ. ಅವರು ತಮ್ಮ ಚಂದಾದಾರರ ಅಂದರೆ ಯಾರ್ಯಾರು ಬಳಕೆ ಮಾಡ್ತೀವಿ ಈಗ ನೋಡುವವರ ವಿವರಗಳು ಕೊಡಬೇಕಾಗತ್ತೆ, ಅವರ ಡಾಟಾ ಕೂಡ ಬಳಕೆದಾರರ ದತ್ತಾಂಶವನ್ನು ಕೊಡಬೇಕಾಗತ್ತೆ, ಪೀರಿಯಾಡಿಕಲಿ ಕೊಡಬೇಕಾಗತ್ತೆ ಅಂತ ಏನು ಹೇಳ್ತಾ ಇದ್ದಾರೆ. ಇದು ಸಹ ಬಹಳ ಖಾಸಗಿತನದ ಉಲ್ಲಂಘನೆ ಆಗುತ್ತೆ. ಮತ್ತು ಇನ್ನೊಂದು ಇದರಲ್ಲಿರುವಂಥ ಅಂಶವನ್ನು ಹೇಳ್ತಾ ಇರೋದು, ನಾನೇನು ಕಂಟೆಂಟ್ ಕ್ರಿಯೇಟರ್ ಅಂತ ಹೇಳ್ತೀನಿ, ನಾನೇ ಇವತ್ತು ಒಂದು ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಥವಾ ನಾನು ಈ ವಿಷಯದ ಬಗ್ಗೆ ಮಾತಾಡ್ಲಿಕ್ಕೆ ಹೊರಟಿದ್ದೀನಿ. ಏನು ಇವಾಗ ನಮ್ಮನ್ನು ಬ್ರಾಡ್ಕಾಸ್ಟರ್ಸ್ ಅಂತ ಕರಿತಾ ಇದ್ದಾರೆ, ಇವರು ಪ್ರೀ ಸರ್ಟಿಫಿಕೇಷನ್ ತೊಗೊಳ್ಬೇಕಾಗತ್ತೆ. ಕಂಟೆಂಟ್ ಎವ್ಯಾಲ್ಯೂಯೇಷನ್ ಸಮಿತಿ ಅಂತ ಮಾಡ್ತಾರೆ. ಅಂದರೆ ಇವರೊಂದು ಕಂಟೆಂಟ್ ಎವ್ಯಾಲ್ಯೂಯೇಷನ್ ಸಮಿತಿ ಅಂತ ಮಾಡ್ತಾರೆ. ಆ ಸಮಿತಿ ಮುಂದೆ ನೀವೇನು ಬ್ರಾಡ್ಕಾಸ್ಟ್ ಮಾಡೋಕ್ಕೆ ಹೊರಟಿದ್ದೀರಾ, ನೀವೇನು ಕಂಟೆಂಟ್ ಕ್ರಿಯೇಟ್ ಮಾಡೋಕ್ಕೆ ಹೊರಟಿದ್ದೀರಾ, ಏನು ವಿಡಿಯೋ ಕ್ರಿಯೇಟರ್ಸ್ ಮಾಡೋಕ್ಕೆ ಹೊರಟಿದ್ದೀರೋ ಅವರಿಗೆ ಸಲ್ಲಿಸ್ಬಿಟ್ಟು ಅವರ ಪರ್ಮಿಷನ್ ತೊಗೊಳ್ಬೇಕಂತ ಇದೆ ಅಂತ ಹೇಳ್ತಾ ಇದ್ದಾರೆ. ಇದು ಮತ್ತಷ್ಟು ನಿಮಗೆ ಇಲ್ಲಿ ಯಾವುದೇ ರೀತಿಯ ಸ್ವಾತಂತ್ರ್ಯ ಸ್ವಾಯತ್ತತೆ ಇಲ್ಲ ಅಂತ ಹೇಳ್ಬೇಕಾಗುತ್ತೆ. ಸಂಪೂರ್ಣವಾಗಿ ನಿಯಂತ್ರಣಕ್ಕೊಳಪಡ್ತೀವಿ. ನಾನು ಏನಾದರೂ ಇವತ್ತು ಈ ಪ್ರಭುತ್ವದ ವಿಮರ್ಶಾತ್ಮಕವಾದ ಮಾತಾಡ್ತಿದ್ದೇನೆ ಅಂತಂದರೆ ನನಗೆ ಅವ್ರಿಗೆ ನಾನು ಸಲ್ಲಿಸ್ಬೇಕಾಯ್ತು. ಇವತ್ತು ನಾನು ಏನು ಮಾತಾಡ್ತಾ ಇದ್ದೀನಿ ಈ ಕಂಟೆಂಟ್ನ ಅವ್ರಿಗೆ ಸಲ್ಲಿಸ್ಬೇಕಂತೆ, ಅವ್ರು ಅಪ್ರೂವ್ ಕೊಟ್ಟರೆ ಮಾತ್ರ ನಾನು ಇವತ್ತು ಮಾತಾಡ್ಬೋದು ಅನ್ನುವಂಥ ಹಂತಕ್ಕೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ವರದಿಗಳು ಬರ್ತಾ ಇದ್ದಾವೆ. ಇದು ಮತ್ತಷ್ಟು ಅಪಾಯಕಾರಿ ಅಂತ ಹೇಳಬೇಕಾಗುತ್ತೆ. ಮತ್ತು ಈ ಅಧಿಕಾರಿಗಳು ಸಹ ಇವರು ಆಯ್ಕೆ ಮಾಡ್ಕೊಳ್ಳುವಂಥದ್ದು ತಮಗೆ ಬೇಕಾದಂಥ ಅಧಿಕಾರಿಗಳನ್ನ ಆಯ್ಕೆ ಮಾಡ್ತಾ ಇದ್ದಾರೆ. ಚುನಾವಣಾ ಆಯೋಗ ನೋಡಿದ್ದೀವಿ, CID ನೋಡಿದ್ದೀವಿ, CBI ನೋಡಿದ್ದೀವಿ, ಅಥವಾ ED ಇದ್ದ ನೋಡ್ತಾ ಇದ್ದೀವಿ. ಹೀಗೆ ಸರ್ಕಾರದ ಎಲ್ಲ ಸಂಸ್ಥೆಗಳಲ್ಲಿಯೂ ಅವರಿಗೆ ಬೇಕಾದಂಥ ಅಧಿಕಾರಿಗಳನ್ನ ಕೂಡಿಸ್ತಾ ಇದ್ದಾರೆ. ಅಥವಾ CIC central vigilance commission ಆಗಿರ್ಬೋದು, ಇನ್ಫಾರ್ಮೇಷನ್ ಕಮಿಷನ್ ಆಗಿರ್ಬೋದು, ಎಲ್ಲೆಲ್ಲಿ ಕಂಡಕಡೆ ಎಲ್ಲ ಸರ್ಕಾರದ ಉನ್ನತ ಸಂಸ್ಥೆಗಳಲ್ಲಿ ತಮಗೆ ಬೇಕಾದಂಥ ಅಧಿಕಾರಿಗಳನ್ನ ಕೂಡಿಸ್ಕೊಳ್ತಾ ಇದ್ದಾರೆ. ನೀವು ಅಧಿಕಾರಿಗಳಿಗೆ ನಾವೇನು ಮಾತಾಡ್ತಾ ಇದ್ದೀವಿ ಕಂಟೆಂಟ್ ಕೊಟ್ಬಿಟ್ಟು ಪರಿಶೀಲನೆಗೆ ಒಳಪಡಿಸಿ ಅಂತಂದರೆ ಇದು ಸಂಪೂರ್ಣವಾಗಿ ಪ್ರಜಾಪ್ರಭುತ್ವದ ಉಲ್ಲಂಘನೆ ಮತ್ತು ಇದು ಸರ್ವಾಧಿಕಾರಿ ವ್ಯಕ್ತಿತ್ವ ವ್ಯವಸ್ಥೆ ಆಗುತ್ತೆ. ಮತ್ತು ಒಂದು ವೇಳೆ ಆ ಬ್ರಾಡ್ಕಾಸ್ಟರ್ಸ್ ಏನೋ ನಾವು ಕಂಟೆಂಟ್ ಸಬ್ಮಿಟ್ ಮಾಡ್ತೀವಿ, ಈ ಅಧಿಕಾರಿಗಳು ಏನಾದರೂ ಉಲ್ಲಂಘಿಸಿದಾರಂತಂದರೆ ಅವರ ಉಪಕರಣಗಳು ಮತ್ತು ಅವ್ರು ಸಂಬಂಧಿಸಿದಂಥ ಎಲ್ಲ ಇನ್ಸ್ಟ್ರೂಮೆಂಟ್ಸ್, ಮೊಬೈಲ್ ಆಗಿರ್ಬೋದು, ನನ್ನ ಕಂಪ್ಯೂಟರ್ ಆಗಿರ್ಬೋದು ಅಥವಾ ಲ್ಯಾಪ್ಟಾಪ್ ಆಗಿರ್ಬೋದು, ಎಲ್ಲವನ್ನೂ ವಶಪಡಿಸ್ಕೊಂಡ್ಬಿಡ್ತಾರೆ. ಇದು ಮತ್ತೊಂದು ಇರುವಂತಹ ಡ್ರಕೋನಿಯನ್ ಕರಾಳ ಅಂಶ ಅಂತ ಹೇಳ್ಬಿಡ್ತಾರೆ. ಮತ್ತು ಒಂದು ವೇಳೆ ಒಂದು ದೇಶದ ಭದ್ರತೆಗೆ, ಸ್ವಾಯತ್ತತೆಗೆ ಧಕ್ಕೆ ಬಂದರೆ ನಮ್ಮ ವಿರುದ್ಧ ಸೂಕ್ತ ಕ್ರಮ ತಗೊಂತೀವಿ ಅಂತ ಹೇಳ್ತಾ ಇದ್ದಾರೆ. ಇದಂತೂ ಇದು ಇನ್ನಷ್ಟು ಅಪಾಯಕಾರಿ. ಯಾಕಂದರೆ ಈಗ ಈ ಅಧಿಕಾರಿಗಳು ಇರ್ತಾರಲ್ಲ, ಕಂಟೆಂಟ್ ಎವಾಲ್ಯೂಯೇಷನ್ ಸಮಿತಿ ಇರ್ಬೋದು ಅಥವಾ Broadcasting ಅಡ್ವೈಸರಿ ಕೌನ್ಸಿಲ್ ಇರ್ಬೋದು, ಇವರಿಗೆ ಯಾವ್ದು ಅಪಾಯ ಅಂತ ಕಾಣುತ್ತೋ ಗೊತ್ತಿಲ್ಲ. ಯಾಕಂದರೆ ನೀವು UAP ಅಡಿಯಲ್ಲಿ ಬಂಧಿಸ್ಲಿಕ್ಕೆ ಹೋದಾಗ ಕೆಲವು ಮಾನವ ಹಕ್ಕುಗಳ ಹೋರಾಟಗಾರರನ್ನ ನಾವು ಬಂಧಿಸ್ಲಿಕ್ಕೆ ಹೋದಾಗ ಅಲ್ಲಿ ಮಾರ್ಕ್ಸ್ನ ಕುರಿತಾದಂಥ ಪುಸ್ತಕ ಇತ್ತು, ಗೆದ್ದರ ಕುರಿತ ಪುಸ್ತಕ ಇತ್ತು ಅಂತ ಹೇಳ್ಬಿಟ್ಟು ಅವ್ರು ಅರೆಸ್ಟ್ ಮಾಡೋದನ್ನು ನೋಡ್ತಾ ಇದ್ದೀವಿ. ಮಾವ ಪುಸ್ತಕ ಇದ್ದದಕ್ಕೆ ನೀನು ದೇಶ ವಿದ್ರೋಹಿ ಅಂತ, ದೇಶದ್ರೋಹಿ ಅಂತ ಹೇಳ್ಬಿಟ್ಟು ಅರೆಸ್ಟ್ ಮಾಡಿದ್ದನ್ನು ನೋಡ್ತಾ ಇದ್ದೀವಿ. ಈ ಥರ ಸಂದರ್ಭದಲ್ಲಿ ಅರುಂಧತರ ಪುಸ್ತಕ ಇದ್ಬಿಟ್ರೆ ನೀನು ದೇಶದ್ರೋಹಿ ಆಗ್ಬಿಡ್ತೀಯ. ಹೀಗಾಗಿ ಈ ಬ್ರಾಡ್ಕಾಸ್ಟಲ್ಲಿ ಕೆಲವು ಅಂಶಗಳು ನಾನು BJPಯನ್ನು ಅಥವಾ ಸ್ಟೇಟ್ ಯಾವುದೇ ಒಂದು ಸರ್ಕಾರದ ನೀತಿಗಳನ್ನು ಟೀಕಿಸ್ಬಿಟ್ರೆ ನಾನು ದೇಶದ್ರೋಹಿ ಅಂತ ಇವರು Broadcasting ಕೌನ್ಸಿಲ್ನವರು ನಿರ್ಧಾರ ಮಾಡಿಬಿಟ್ರೆ ನನ್ನ ಎಲ್ಲ ಇನ್ಸ್ಟ್ರೂಮೆಂಟ್ಸ್ನ ವಶಪಡಿಸ್ಕೊಳ್ತಾರೆ ಮತ್ತು ನನ್ನ ಮೇಲೆ ಸೂಕ್ತ ಕ್ರಮ ತೆಗೆದುಕೊಳ್ಳಲಾಗುತ್ತೆ ಅನ್ನುವಂಥ ಅಂಶ ಇದರಲ್ಲಿ ಇದೆ ಅಂತ ಹೇಳ್ತಾ ಇದ್ದಾರೆ. ಇದು ಕೂಡ ಭಾಳ ಅಪಾಯಕಾರಿ ಆಗುತ್ತೆ. ಮತ್ತು ಈ BAC ಅಂತಿದೆ, Broadcasting ಅಡ್ವೈಸರಿ ಕೌನ್ಸಿಲ್ ಅಂತಿದೆ, ಇವರ ಕೆಲಸವೇ ದೂರುಗಳನ್ನು ಆಲಿಸುವುದು ಮತ್ತು ಸರ್ಕಾರದ ಪರ ಇರುವಂಥದ್ರಲ್ಲಿ ಇರೋದ್ರಿಂದ ಮತ್ತು ಇವ್ರು ಯಾರಾದರೂ ಏನಾದರೂ ಕೋಡ್ನ ಉಲ್ಲಂಘಿಸ್ಬಿಟ್ರೆ ಅವ್ರ ವಿರುದ್ಧ ಕ್ರಮ ತಗೊಳ್ಳುವಂಥ ಅಂಶಗಳಿದ್ದಾವೆ. ಇವು ಕೆಲವು ಮುಖ್ಯಾಂಶಗಳು ಈ ನಮಗೆ ಸಿಕ್ಕಿರುವಂತಹ ಮಾಧ್ಯಮಗಳ ಮೂಲಕ ವರದಿಯಾದಂಥ ಇದರ ವಿವರಗಳಿದ್ದಾವೆ. ಇವೆಲ್ಲವನ್ನು ನೋಡಿದಾಗ ಯಾಕೆ ಡಿಜಿಟಲ್ ಮೇಲೆ ಇವರು ದಾಳಿ ಮಾಡ್ತಾ ಇದ್ದಾರೆ ಅಂದರೆ, ಈ ಡಿಜಿಟಲ್ ಮೀಡಿಯಾ ಏನೋ ಒಂದು ದೃಶ್ಯ ಮಾಧ್ಯಮ, ಬಹುತೇಕ ದೃಶ್ಯ ಮಾಧ್ಯಮ ಮತ್ತು ಬಹುತೇಕ ಪ್ರಿಂಟ್ ಮೀಡಿಯಾ ಮಾಧ್ಯಮಗಳಿದ್ದಾವೆ, ಏನು ಸರ್ಕಾರದ ಪರವಾಗಿರೋದು ನೋಡ್ತಾ ಕಳೆದ 10 ವರ್ಷಗಳಿಂದ ಅವು ಸರ್ಕಾರದ ಪರವಾಗಿ ಕೆಲಸ ಮಾಡಿರ್ತವೆ, ಅವರ ಒಂದು ಗುಲಾಮಗಿರಿಯಲ್ಲಿರೋದನ್ನು ನೋಡ್ತಾ ಇದ್ದೀವಿ. ಆ ಒಂದು ಕಾರಣಕ್ಕೇ ಸರ್ಕಾರಕ್ಕೆ ಗೆಲ್ಲಕ್ಕೂ ಸಾಧ್ಯ ಆಯಿತು. ಗೆಲ್ಲುವುದಕ್ಕೆ ಈ ಗೋಧಿ ಮೀಡಿಯಾಗಳು ಕೂಡ ಮಡಿಲು ಮಾಧ್ಯಮಗಳನ್ನು ತೆರೀತಾ ಇದ್ದೀವಿ, ಗೋಧಿ ಮೀಡಿಯಾ ಸಹ ಕಾರಣ ಆಗಿರೋದು ನೋಡ್ತಾ ಇದ್ದೀವಿ. ಆದರೆ ಈ ಬಾರಿ 2024ರ ಲೋಕಸಭಾ ಚುನಾವಣೆಯಲ್ಲಿ ವಿರೋಧ ಪಕ್ಷಗಳು ಈ ಡಿಜಿಟಲ್ ಮೀಡಿಯಾವನ್ನು ಬಹಳ ಸಂಪೂರ್ಣವಾಗಿ ವಿತ್ ಪರ್ಫೆಕ್ಷನ್ ಅಂತ ಕರಿತಾ ಇದ್ವಲ್ಲ, ಭಾಳ ವಿತ್ ಬಳಸ್ಕೊಂಡಿದ್ದಾರೆ. ಎಕ್ಸ್ ಖಾತೆ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ವಾಟ್ಸಪ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು ಅಥವಾ ವೆಬ್ಸೈಟ್ಗಳಾಗಿರ್ಬೋದು, ಇದೆಲ್ಲ ಕಡೆಗೆ ಸರ್ಕಾರದ ವಿಫಲತೆಯನ್ನು, ವೈಫಲ್ಯವನ್ನು ಸರಿಯಾಗಿ ಪ್ರತಿಬಿಂಬಿಸಿದ್ದಾರೆ. ಅದನ್ನು ತಮ್ಮ ತಮ್ಮ ಮ್ಯಾನಿಫೆಸ್ಟೋವನ್ನು ಹೇಳಿದ್ದಾರೆ. ಹೀಗಾಗಿ ಈ ಬಾರಿಯ ವಿರೋಧ ಪಕ್ಷಗಳ ಗೆಲುವಿಗೆ ಕೂಡ ಡಿಜಿಟಲ್ ಮಾಧ್ಯಮ ಕಾರಣ ಆಗಿದೆ. ಇದು ಸಹ ಇವರ ಕೆಂಗಣ್ಣಿಗೆ ಗುರಿಯಾಗಿರುವ ಸಾಧ್ಯತೆ ಇದೆ. ಹೀಗಾಗಿ ಈ ಡಿಜಿಟಲ್ ಮಾಧ್ಯಮವನ್ನೇ ನಿಷ್ಕ್ರಿಯಗೊಳಿಸ್ಬಿಟ್ರೆ, ಈ ಡಿಜಿಟಲ್ ಮಾಧ್ಯಮವನ್ನೇ ನಿಯಂತ್ರಣಕ್ಕೆ ಒಳಪಡಿಸ್ಬಿಟ್ರೆ ನಾಳೆ ವಿರೋಧ ಪಕ್ಷಗಳು ಇರುವಂತಹ ಒಂದೇ ಒಂದು ಸ್ಪೇಸ್ ಇದೆ, ಅದು ಕೂಡ ನಾವು ತಮ್ಮ ಕಂಟ್ರೋಲ್ ಇಟ್ಕೋಬೋದು ಅನ್ನುವಂತಹ ಹುನ್ನಾರ ಇವರ Broadcasting Services Regulation Bill 2024 ಕಾಣ್ತಾ ಇದೆ. ಯಾಕಂದರೆ ಆಗಲೇ ಹೇಳ್ದಂಗೆ ಇದನ್ನು ಗೌಪ್ಯವಾಗಿ ಬದಲಾವಣೆ ಮಾಡ್ತಾ ಇದ್ದಾರೆ. ಸಾರ್ವಜನಿಕವಾಗಿ ಇಡ್ತಿರೋದೇ ಬೇರೆ ಡ್ರಾಫ್ಟು ಕರಡವನ್ನು, ಇವರು ನಂತರ ತಾವು ಅದನ್ನು ಬದಲಾವಣೆ ಮಾಡಿಬಿಟ್ಟು ಗೌಪ್ಯವಾಗಿ ತಮಗೆ ಬೇಕಾದಂಥ ಅಂಶಗಳನ್ನ ಸೇರಿಸ್ತಿರುವಂಥದ್ದೇ ಬೇರೆ. ಮತ್ತು ಎಲ್ಲ ದೃಶ್ಯ ಮಾಧ್ಯಮಗಳಲ್ಲಿ ಈ ಅಂಬಾನಿ ಅದಾನಿಯವರ ಒಡೆತನಕ್ಕೆ ಅಥವಾ ಕ್ರೂನಿ ಬಂಡವಾಳಶಾಹಿಗಳು ದೃಶ್ಯ ಮಾಧ್ಯಮದ ಒಡೆತನಕ್ಕೆ ತೊಗೊತಾ ಇದ್ದಾರೆ, ಪ್ರಿಂಟ್ ಮಾಧ್ಯಮವನ್ನು ಕ್ರೂನಿ ಬಂಡವಾಳಶಾಹಿಗಳು ಒಡೆತನಕ್ಕೆ ತೊಗೊತಾ ಇದ್ದಾರೆ. ಇವೆಲ್ಲವನ್ನು ನೀವು ಡಾಟೆಡ್ ಲೈನಲ್ಲಿ ನೀವು ಸೇರಿಸ್ಬಿಟ್ರೆ, ಈಗ ಡಿಜಿಟಲ್ ಮಾಧ್ಯಮವನ್ನು ಸಹ ಕ್ರೂನಿ ಬಂಡವಾಳಶಾಹಿಗಳ ಕೈಗಳಿಗೆ ಕೊಟ್ಬಿಟ್ರೆ, ನಾಳೆ ನಾವು ನಡೆಸಿರುವಂಥ ವಿಡಿಯೋ ಸಹ ಕ್ರೂನಿ ಬಂಡವಾಳಶಾಹಿಗಳ ವ್ಯಾಪ್ತಿಗೆ ಒಳಪಟ್ಬಿಟ್ರೆ, ಇನ್ನು ಉಳಿದಂತಹ ಒಂದು ಅಂಶ ಇವತ್ತು ನಮ್ಗೆ ಯಾವುದೇ ಒಂದು ಮಾಹಿತಿ ಹತ್ರಾಸಲ್ಲಿ ಆಗಿರುವಂಥ ಮಾಹಿತಿ ಆಗಿರ್ಬೋದು ಅಥವಾ ವಯನಾಡು ಆಗಿರೋ ಎಲ್ಲವೂ ನಮ್ಗೆ ದೊರಕ್ತಿರುವಂಥದ್ದು ಡಿಜಿಟಲ್ ಮಾಧ್ಯಮದ ಮೂಲಕ. ಸಣ್ಣ ಸಣ್ಣ ವಿಷಯಗಳು ಕೂಡ ಡಿಜಿಟಲ್ ಮಾಧ್ಯಮ ಮೂಲಕ ಗೊತ್ತಾಗ್ತಿರೋದ್ರಿಂದನೇ ನಾವು ಪ್ರತಿಕ್ರಿಯೆ ಕೊಡೋದಕ್ಕೆ, ಸರ್ಕಾರವನ್ನು ವಿಮರ್ಶೆ ಮಾಡೋಕ್ಕೆ ಅಥವಾ ಸ್ಟೇಟ್ ಫ್ಯಾಸಿಸಮ್ನ ವಿಮರ್ಶೆ ಮಾಡೋದಕ್ಕೆ ಸಾಧ್ಯ ಆಗ್ತಿತ್ತು. ಈಗ ಇದನ್ನು ನಿಯಂತ್ರಣಗೊಳಿಸ್ಬಿಟ್ರೆ ನಮಗೆ ಯಾವುದೇ ಮಾಹಿತಿ ದಕ್ಕೋದಿಲ್ಲ. ಮರಳಿ ನಾವು ಸಂಪೂರ್ಣವಾಗಿ 100 ವರ್ಷಗಳ ಹಿಂದಿನ ಒಂದಿನ ಸ್ಥಿತಿ ಇತ್ತಲ್ಲ, ಯಾವುದೇ ರೀತಿಯ ಮಾಹಿತಿ ಇರದಂತೆ ಏನು ನಡೀತಾ ಇದೆ, ಅಕ್ಕ ಪಕ್ಕದ ರಾಜ್ಯದಲ್ಲಿ ಏನು ನಡೀತಾ ಇದೆ, ಪಕ್ಕದ ಜಿಲ್ಲೆಯಲ್ಲಿ ಏನು ನಡೀತಾ ಇದೆ ಎನ್ನುವಂಥ ಅಂಶಗಳು ಕೂಡ ನಿಯಂತ್ರಣಕ್ಕೆ ಒಳಪಡುವ ಸಾಧ್ಯತೆಗಳಿದ್ದಾವೆ. ಇದು ಉತ್ಪ್ರೇಕ್ಷೆ. ಯಾಕಂದರೆ BJP ಈ ಹಿಂದೆ ತಂದಂಥ ಕರಾಳ ಕಾಯ್ದೆಗಳು ನೋಡಿದ್ರೆ ಗೊತ್ತಾಗುತ್ತೆ. PMLA, Prevention of Money Laundering Act ಅಂದರೆ ಅದನ್ನು ನೋಡಿದಾಗ ಗೊತ್ತಾಗ್ತಾ ಇದೆ ಅದರ ಮೂಲಕ ಯಾವ ರೀತಿ ವಿರೋಧ ಪಕ್ಷಗಳನ್ನ ಹಣಿತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಇಡಿ ದಾಳಿಗಳಲ್ಲಿ ಅದನ್ನು ಬದಲಾವಣೆ ತಂದಿರೋದು ನೋಡ್ತಾ ಇದ್ದೀವಿ, ರೈತ ಮಸೂದೆಗಳನ್ನ ತಂದಿರೋದು ನೋಡ್ತಾ ಇದ್ದೀವಿ, ಅಥವಾ EWSನ ತಂದಿರೋದನ್ನು ನೋಡ್ತಾ ಇದ್ದೀವಿ. ಈ ರೀತಿ ಒಂದು ಇತಿಹಾಸನೇ ಇದೆ, ಕರಾಳ ಕಾಯ್ದೆಗಳನ್ನು ತಂದಂಥ ಇತಿಹಾಸವಿದೆ BJP. ಹೀಗಾಗಿ ಇದು ಯಾವುದೇ ರೀತಿಯ ಕಾಯ್ದೆ ತರುತ್ತೆ ಅಂತಂದರೆ, ಮಸೂದೆಗಳನ್ನ ಮಂಡಿಸ್ತಾ ಇದೆ ಅಂತಂತಂದರೆ ಅದರ ಬಗ್ಗೆ ವಿಶ್ವಾಸಾರ್ಹತೆಯನ್ನು ಉಳಿಸ್ಕೊಂಡಿಲ್ಲ. ಹೀಗಾಗಿ Broadcasting Services Regulation Bill 2024 ಸಹ ಸಂಪೂರ್ಣವಾಗಿ ವಿಮರ್ಶೆಗೊಳಪಡಬೇಕು, ಪರಿಷ್ಕರಣೆಗೊಳಪಡಬೇಕು, ಚರ್ಚೆಗೊಳಪಡಬೇಕು. ವಿರೋಧ ಪಕ್ಷಗಳು ಈ ಕುರಿತಂತೆ ಅತ್ಯಂತ ಎಚ್ಚರಿಕೆಯಿಂದ ಮಾತನಾಡಬೇಕು. ಬಹಳ ಆ್ಯಕ್ಟಿವ್ ಆಗಿ ಸಕ್ರಿಯವಾಗಿ ಇದರಲ್ಲಿ ಭಾಗವಹಿಸಿ ಯಾವುದೇ ಕಾರಣಕ್ಕೂ ನಾವೇನು ಆತಂಕದಿಂದ ಇಷ್ಟೊತ್ತು ಮಾತನಾಡಿದ್ದೀನಿ, ಕೆಲವು ಅಂಶಗಳ ಬಗ್ಗೆ ಮಾತ್ರ ಮಾತನಾಡೋಕ್ಕೆ ಸಾಧ್ಯ ಆಯಿತು. ಮಿಕ್ಕ ಅಂಶಗಳು ಇನ್ನು ಯಾವ್ಯಾವ ರೀತಿಯಲ್ಲಿ ಇದಾವೋ ಅವು ಗೊತ್ತಿಲ್ಲ ನಮಗೆ. ಅವೆಲ್ಲವನ್ನು ಪರಿಷ್ಕರಿಸಿ ಅವು ಜಾರಿಗೊಳ್ಳದಂತೆ ನೋಡ್ಕೊಳ್ಬೇಕು. ಮತ್ತು ಅದು ಮಸೂದೆ ಮಂಡಿಸಿದಾಗ ಅದು ಸ್ಟೀರಿಂಗ್ ಕಮಿಟಿ, ಸಂಸತ್ನ ಒಂದು ಸ್ಟೀರಿಂಗ್ ಕಮಿಟಿ ಅಂತ ಇರುತ್ತೆ, ಆ ಸ್ಟೀರಿಂಗ್ ಕಮಿಟಿಗೆ ಹೋಗುವ ರೀತಿ ನೋಡ್ಕೊಳ್ಬೇಕಂತ ನಾವು ಈ ಮೂಲಕ ಕೇಳ್ಕೊತೀವಿ. ನಮಸ್ಕಾರ.